ನಮಸ್ಕಾರ. ಬೆವರಿನಿಂದ ಒದ್ದೆಯಾಗಿ ಹಾಸಿಗೆಗೆ ಅಂಟಿದ್ದ ಮೈಯನ್ನು ಒಬ್ಬದಿಗೆ ಸರಿಸಿದ ಪ್ರೇರಣಾ ನೋಯುತ್ತಿದ್ದ ಸೊಂಟವನ್ನೊಮ್ಮೆ ನೀವಿಕೊಂಡಳು. ಪಕ್ಕದಲ್ಲಿದ್ದ ಗಂಡ ಅನಿಲ್ ಬೆವರಿದ್ದ ಮೈಯನ್ನು ಫ್ಯಾನ್ನ ಗಾಳಿಗೆ ಚಾಚಿ ಮಗುವಿನಂತೆ ಮಲಗಿದ್ದ. ಪ್ರತಿ ಬಾರಿ ಮಿಲನದ ನಂತರ ಏನೂ ಆಗದವನಂತೆ ಮಲಗಿ ಅವನ ನಿದ್ರಿಸುವ ಪರಿ ಕೆಲಕಾಲ ನಿದ್ದೆಯಿಲ್ಲದೆ ಹೊರಳಾಡುವ ಪ್ರೇರಣಳಿಗೆ ಯಾವಾಗಲೂ ಅಚ್ಚರಿಯೇ. ಅವಳು ಕೆಲಸ ಮುಗಿಸಿ ರೂಮಿಗೆ ಬರುವುದನ್ನೇ ಕಾಯುವ ಅವನು ಅವಳು ಬಂದು ಹಾಸಿಗೆಗೆ ಬೆನ್ನೋರುತ್ತಿದ್ದಂತೆ ದಂಡಯಾತ್ರೆಗೆ ಹೊರಟ ರಾಜನಂತೆ ಅವಳ ಮೇಲೆರಗುತ್ತಾನೆ. ಹೋರಾಡಿ ಸೋತ ನೋವು ಅನುಭವವಿರುವ ಆಕೆ ಈಗೀಗ ಹೋರಾಟಕ್ಕೆ ಮುನ್ನವೇ ಸೋತು ಕಪ್ಪ ಕಾಣಿಕೆ ಕೊಡುವೆ ದೊರೆಯಂತೆ ತನ್ನ ದೇಹವನ್ನು ಒಪ್ಪಿಸುತ್ತಾಳೆ. ಒಮ್ಮೊಮ್ಮೆ ಸುರಿಯುವ ಬೆವರಿನೊಂದಿಗೆ ಅವಳ ಕಣ್ಣೀರು ಸೇರಿರುತ್ತಾದರೂ ಅದೆಂದೂ ಅವನ ಗಮನಕ್ಕೆ ಬಂದಿಲ್ಲ. ಮದುವೆಯ ನಂತರದ ಮೊದಲ ರಾತ್ರಿಯನ್ನು ಹೊರತುಪಡಿಸಿ ಅವನೆಂದೂ ಅವಳ ಒಪ್ಪಿಗೆಯನ್ನು ಕೇಳುವುದಾಗಲಿ, ಕನಿಷ್ಠ ಪಕ್ಷ ಅವಳ ಮನದ ಭಾವವನ್ನು ಅರಿಯುವ ಪ್ರಯತ್ನವನ್ನು ಪಟ್ಟವನಲ್ಲ. ಏಕೆಂದರೆ ಅವನು ಗಂಡನಲ್ಲವೇ? ಬೆನ್ನು ನೋವು ನಿದ್ರಿಸಲು ಬಿಡದೆ ಇದ್ದಾಗ ಮೇಲೆದ್ದ ಪ್ರೇರಣಾ ಬಟ್ಟೆ ತೊಟ್ಟು ಗೀಸರಿನ ಗುಂಡಿ ಅದುಮಿ ಬಂದು ಹಾಲಿನ ಸೋಫಾಕ್ಕೆ ಒರಗಿದಳು. ಚಿಕ್ಕ ವಯಸ್ಸಿನಲ್ಲೇ ಅಪ್ಪನನ್ನು ಕಳೆದುಕೊಂಡ ಪ್ರೇರಣಳಿಗೆ ತಾಯಿ ತಂಗಿಯೇ ಪ್ರಪಂಚ. ಡಿಗ್ರಿ ಮುಗಿಯುತ್ತಿದ್ದಂತೆ ಅನಿಲನ ಸಂಬಂಧ ಅವಳನ್ನರಸಿ ಬಂದಿತ್ತು. ಅನಿಲನಿಗೂ ಪ್ರೇರಣಾ ಮೊದಲ ನೋಟಕ್ಕೆ ಹಿಡಿಸಿದ್ದಳು. ವರದಕ್ಷಿಣೆಯನ್ನು ಕೇಳದೆ ಮದುವೆ ಖರ್ಚನ್ನು ತಾನೇ ವಹಿಸಿಕೊಳ್ಳುವುದಾಗಿ ಹೇಳಿದ ಅವನನ್ನು ಒಲ್ಲೆ ಎನ್ನಲು ಪ್ರೇರಣಳ ತಾಯಿಗೆ ಅಷ್ಟೇ ಯಾಕೆ, ಖುದ್ದು ಪ್ರೇರಣಳಿಗೂ ಕಾರಣಗಳಿರಲಿಲ್ಲ. ಬಹಳ ಬೇಗನೆ ಮದುವೆಯಾಯಿತು. ಅನಿಲ್ ಕೆಟ್ಟವನಲ್ಲ. ಪ್ರೇರಣಳನ್ನು ಇವತ್ತಿನವರೆಗೂ ತುಂಬ ಚೆನ್ನಾಗಿ ನೋಡಿಕೊಂಡಿದ್ದಾನೆ. ಉಣ್ಣೋಕ್ಕೆ ತಿನ್ನೋಕ್ಕೆ ಬಟ್ಟೆ ಬರೆ ಒಡವೆಗಳಿಗೆ ಕೊರತೆಯಾಗದಂತೆ ನೋಡಿಕೊಂಡಿದ್ದಾನೆ. ಇಷ್ಟಿದ್ರೆ ಸಾಕಲ್ವಾ ಹೆಣ್ಣಿಗೆ ಖುಷಿಯಾಗಿರಲು. ಪ್ರೇರಣಳಿಗೆ ಮದುವೆಯ ನಂತರ ಅನಿಲ್ ಆಗಷ್ಟೇ ಜನಪ್ರಿಯವಾಗುತ್ತಿದ್ದ ಸ್ಮಾರ್ಟ್ ಫೋನನ್ನು ಉಡುಗೊರೆಯಾಗಿ ಕೊಟ್ಟಿದ್ದ. ಅದನ್ನು ಉಪಯೋಗಿಸುವುದನ್ನು ಅವನೇ ಕಲಿಸಿದ್ದ. ಅಷ್ಟೇ ಅಲ್ಲದೆ ಪ್ರತಿದಿನ ಆಫೀಸ್ ಮುಗಿಸಿ ಬಂದವನು ಅವಳ ಮೊಬೈಲ್ ಪಡೆದು ನೋಡುತ್ತಿದ್ದ. ಮೊದಮೊದಲು ಅದನ್ನು ಸಹಜವಾಗಿ ತೆಗೆದುಕೊಂಡಿದ್ದ ಪ್ರೇರಣಳಿಗೆ ಅವನು ಯಾವಾಗ ಲೀಸ್ಟ್ನಲ್ಲಿರುವ ನಂಬರ್ಗಳನ್ನು ತೋರಿಸಿ ಇದ್ಯಾರು, ಅವರು ಯಾಕೆ ಕಾಲ್ ಮಾಡಿದ್ರು ಮುಂತಾಗಿ ಪ್ರಶ್ನಿಸತೊಡಗಿದನು. ಆಗ ವಾಸ್ತವದ ಅರಿವಾಯಿತು. ಆಫೀಸ್ಗೆ ಹೋದವನು ಗಂಟೆಗೊಮ್ಮೆ ಕರೆ ಮಾಡಿ ವಿಚಾರಿಸಿಕೊಳ್ಳುವಾಗ ನನ್ನ ಗಂಡನಿಗೆ ನನ್ನ ಮೇಲೆ ಬಹಳ ಪ್ರೀತಿ ಅಂದುಕೊಂಡಿದ್ದಳು. ಆದರೆ ಯಾವಾಗ ಅವನು ನಾನಾಗ ಕಾಲ್ ಮಾಡಿದಾಗ ನಿನ್ನ ಫೋನ್ ಬ್ಯುಸಿ ಬರ್ತಾಯಿತ್ತು, ಯಾರತ್ರ ಮಾತನಾಡ್ತಾ ಇದ್ದೆ ಎಂದು ಕೋಪದಲ್ಲಿ ರೇಗಿದನು. ಆಗ ಅವನ ಪ್ರೀತಿಯ ಇನ್ನೊಂದು ಮಜಲಿನ ಅರಿವಾಗಿದ್ದು ಅವಳಿಗೆ. ಪರಿಚಯದ ಗಂಡಸರ ಜೊತೆ ನಗು ವಿನಿಮಯ ಮಾಡಿಕೊಂಡರೂ ಕೋಪಿಸಿಕೊಂಡು ರೇಗುವಾಗ ಅವನ ಅನುಮಾನದ ಗುಣದ ಅರಿವಾಗಿತ್ತವಳಿಗೆ. ಹೆಂಡತಿಯನ್ನು ತಾನು ಹೋದ ಕಡೆಯೆಲ್ಲ ಕರೆದುಕೊಂಡು ಹೋಗುವ ಅನಿಲ್, ಅವಳ ಬೆನ್ನ ಹಿಂದೆಯೇ ಇದ್ದು ಕಾಳಜಿ ಮಾಡುವ ಅನಿಲ್, ಕೇಳುವ ಮೊದಲೇ ಬಗೆ ಬಗೆಯ ಒಡವೆ ವಸ್ತ್ರಗಳನ್ನು ಕೊಡಿಸುವ ಅನಿಲ್ ನೋಡುವವರ ಪಾಲಿಗೆ ಒಬ್ಬ ಆದರ್ಶ ಪತಿ. ಆದರೆ ಸತ್ಯ ಪ್ರೇರಣೆಗೆ ಮಾತ್ರ ತಿಳಿದಿತ್ತು. ತನ್ನ ಜೊತೆ ಅವಳನ್ನು ಕರೆದುಕೊಂಡು ಹೋಗಲಿಲ್ಲ ಅಂದರೆ ಬೇರೆ ಯಾರಾದರೂ ಅವಳನ್ನು ಕರೆದುಕೊಂಡು ಹೋದರೆ ಎನ್ನುವ ಆತಂಕ ಅವನಿಗೆ. ತಾನವಳ ಬೆನ್ನು ಬಿಟ್ಟರೆ ಬೇರೆಯವರು ಬೆನ್ನು ಹತ್ತುತ್ತಾರೆನ್ನುವ ಭಯ ಅವನಿಗೆ. ಅವನ ಕಾಳಜಿಯನ್ನು ಅರ್ಥ ಮಾಡಿಕೊಳ್ಳದೆ ಬೇಸರ ಮಾಡಿಕೊಳ್ಳುವ ಅವಳನ್ನು ರಮಿಸಲು ಒಡವೆ ವಸ್ತ್ರಗಳ ಉಡುಗೊರೆ ನೀಡುವುದು ಅವನು. ಇದೆಲ್ಲಕ್ಕೂ ಪ್ರೀತಿಯೇ ಕಾರಣ, ಇದು ಅವನ ವಾದ. ಪಾಪ ಅವನು. ಅವಳಿಗೆ ಅವನ ಮಾತಿನ ಮೇಲೆ ನಂಬಿಕೆಯೇ ಮೊದಲ 2 ವರ್ಷ ಹೇಗೋ ಎಲ್ಲವನ್ನು ತಡೆದುಕೊಂಡವಳಿಗೆ ಮುಂದೆ ಪ್ರತಿ ಸಣ್ಣ ಪುಟ್ಟ ವಿಷಯವನ್ನು ಅನುಮಾನದ ದೃಷ್ಟಿಯಲ್ಲಿ ನೋಡುವ ಅನಿಲ್ನ ಜೊತೆ ಸಹ್ಯ ಅನಿಸದಿದ್ದಾಗ ತನ್ನ ಮನಸ್ಸಿನ ಎಲ್ಲ ನೋವನ್ನು ತನಗಾಗಿಯೇ ಇರುವ ಒಂದೇ ಒಂದು ಜೀವವಾದ ತಾಯಿಯ ಬಳಿ ಹೇಳಿ ಹಗುರವಾದಳು. ಆದರೆ ಆ ಮಹಾತಾಯಿಗೆ ತನ್ನ ಎರಡನೆಯ ಮಗಳ ಮದುವೆಯ ಜವಾಬ್ದಾರಿಯನ್ನು ಹೇಳದೆ ಹೊತ್ತು ವರಾನ್ವೇಷಣೆಯಲ್ಲಿ ತೊಡಗಿದ ದೇವರಂಥ ಅಳಿಯನ ಬಗ್ಗೆ ದೂರುವ ಮಗಳ ಮೇಲೆ ಕೋಪ ಬಂತು. ಅವನೇನು ಕಮ್ಮಿ ಮಾಡಿದಾನೆ ನಿನಗೆ? ಹೆಂಡತಿ ಅಂದ ಮೇಲೆ ಗಂಡನನ್ನು ಅನುಸರಿಸಿಕೊಂಡು ಹೋಗಬೇಕು ಎಂದು ಮುಂತಾಗಿ ಬುದ್ಧಿ ಹೇಳಿ ಮಗಳನ್ನು ಸಾಗಹಾಕಿದಳು. ಪ್ರೇರಣ ಈಗ ಅಕ್ಷರಾಂಶ ಒಂಟಿಯಾಗಿದ್ದಳು. ಅವಳಿಗೆ ಸಂತೋಷದಿಂದ ಬದುಕಲು ಇನ್ನು ಯಾವ ಕಾರಣವೂ ಉಳಿದಿಲ್ಲ ಎನ್ನುವಾಗಲೇ ಅವಳ ಒಡಲಲ್ಲಿ ಕಂದನ ಆಗಮನವಾಗಿತ್ತು. ಅಪ್ಪ ಆಗುವ ವಿಷಯ ತಿಳಿದು ಅನಿಲ್ ಕುಣಿದಾಡಿಬಿಟ್ಟಿದ್ದ. ಆಕಾಶದ ನಕ್ಷತ್ರಗಳನ್ನೆಲ್ಲ ತಂದು ಅವಳ ಬಳಿ ಸುರಿದಿದ್ದ. ಬಹಳ ಕಾಳಜಿಯಿಂದ ಅವಳನ್ನು ನೋಡಿಕೊಳ್ಳುತ್ತಿದ್ದ. ಇನ್ನು ನನ್ನ ಗಂಡ ಬದಲಾಗುತ್ತಾನೆ ಎನ್ನುವ ಆಸೆ ಚಿಗುರಿತು. ತವರು ಮನೆಗೆ ಅವಳನ್ನು ಕಳುಹಿಸದೆ ಅವಳ ಅಮ್ಮನನ್ನು ಇಲ್ಲಿಯೇ ಕರೆಸಿ ನೋಡುವಂತೆ ಹೇಳಿದ. ಅವನ ಪ್ರೀತಿ ಕಾಳಜಿಗೆ ಅವಳು ಸೋಲದಿರಲು ಸಾಧ್ಯವಾ? ಸೋತಳವಳು. ಯಾವಾಗೆಂದರೆ ಆಗಾಗ ಆರೋಗ್ಯ ವಿಚಾರಿಸಲು ಅವಳ ಮುದ್ದಿನ ತಂಗಿಯ ಜೊತೆ ಆಕೆಯ ಗಂಡನೂ ಬಂದು ಇವಳನ್ನು ಮಾತನಾಡಿಸಿಕೊಂಡು ಹೋಗುವುದನ್ನು ನೋಡಿ ಅನಿಲ್ ಅಸಮಾಧಾನಗೊಂಡಾಗ ಪ್ರೇರಣಳ ತಂಗಿಯ ಗಂಡ ತೋರುತ್ತಿದ್ದ ಕಾಳಜಿಗೆ ಬೇರೆಯದೇ ಅರ್ಥ ಕಲ್ಪಿಸಿಕೊಂಡ ಅನಿಲ್ ಅವರು ಬಂದಾಗ ಸಿಡಿಮಿಡಿಗೊಳ್ಳುತ್ತಿದ್ದ.
ಅವನ ನಡೆಯಿಂದ ಬೇಸರಗೊಂಡ ಅವರು ಅನಂತರ ಅವರ ಮನೆಗೆ ಬರುವುದನ್ನೇ ನಿಲ್ಲಿಸಿದರು. ಗೀಜರ್ನ ನೀರು ಬಿಸಿಯಾಗಿ ಕೆಂಪು ದೀಪ ಹಾರಿದ್ದನ್ನು ನೋಡಿ ಪ್ರೇರಣಾ ಬಟ್ಟೆ ಹಿಡಿದು ಸ್ನಾನಕ್ಕೆ ಹೋದಳು. ನೀರು ಮೈ ಸೋಕುತ್ತಿದ್ದಂತೆ ಬೆನ್ನು ನೋವು ಸ್ವಲ್ಪ ಕಡಿಮೆ ಆದಂತೆ ಭಾಸವಾಯಿತು. ಮಲಗುವ ಮುನ್ನ ತನ್ನ 8 ವರ್ಷದ ಮಗ ಅಪರ್ಣ ಕೋಣೆಗೆ ಹೋದಳು. ಅಪ್ಪನ ರೂಪವನ್ನೇ ಹೊತ್ತು ತಂದಿದ್ದ ಮಗ. ಅವಳ ನಗುವಿಗೆ ಅವನೇ ಕಾರಣ. ತನ್ನೆಲ್ಲ ದುಃಖವನ್ನು ಅವಳು ಮರೆಯುತ್ತಿದ್ದದ್ದೇ ಮಗನ ಮೂಲಕ. ಅವನ ಕಾಳಜಿ ನೋಡುತ್ತಾ ತನ್ನ ಕೆಟ್ಟ ಪರಿಸ್ಥಿತಿಯನ್ನು ಸಹಿಸಿಕೊಂಡು ಬದುಕುತ್ತಿದ್ದಳು. ಅಪರ್ಣಗೂ ಮೂರು ಹೊತ್ತು ತನ್ನನ್ನು ಮುದ್ದಿಸುವ ಅಮ್ಮನೆಂದರೆ ಇಷ್ಟ. ಯಾರಾದರೂ ನಿಂಗೆ ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ ಎಂದು ಕೇಳಿದರೆ ಕ್ಷಣವೂ ಯೋಚಿಸದೆ ಅಮ್ಮ ಎನ್ನುತ್ತಿದ್ದ. ಹಾಗೆಲ್ಲ ಅನಿಲ್ ಕೋಪಿಸಿಕೊಳ್ಳದೆ ಮಗನನ್ನು ಅಪ್ಪಿ ಯಾಕೋ ನಾನಿಷ್ಟ ಇಲ್ವಾ ನಿಂಗೆ ಎಂದು ಮುದ್ದುಗರೆಯುತ್ತಿದ್ದ. ಮಗನ ಹಣೆ ಮೇಲೆ ಹರಡಿದ್ದ ಪುಡಿ ಕೂದಲನ್ನು ಸರಿಸಿ ಬೆಚ್ಚನೆಯ ಮುತ್ತೊಂದನ್ನು ಕೊಟ್ಟು ರೂಮಿಗೆ ಬಂದಳು. ಅನಿಲ್ ಗಾಢ ನಿದ್ದೆಯಲ್ಲಿದ್ದ. ಹಾಸಿಗೆಗೆ ಬೆನ್ನು ತಾಗಿಸಿ ಕಣ್ಣು ಮುಚ್ಚಿ ಮಲಗುವ ಪ್ರಯತ್ನದಲ್ಲಿದ್ದಳು. ಗಂಡನ ಕೈ ಮತ್ತೆ ಅವಳ ಮೇಲೆ ಬಿದ್ದಾಗ ಬೆಚ್ಚಿ ಬಿದ್ದಳು. ನಿದ್ದೆಗಣ್ಣಲ್ಲಿ ಕೈ ತಾಕಿದ್ದು ಅರಿವಾಗಿ ನಿಟ್ಟುಸಿರು ಬಿಟ್ಟು ನಿದ್ರೆಯನ್ನಪ್ಪಿದಳು. ಪ್ರೇರಣಾ ಪ್ರತಿದಿನದಂತೆ ಬೆಳಿಗ್ಗೆ ಬೇಗ ಎದ್ದು ನಿತ್ಯಕರ್ಮಗಳನ್ನು ಮುಗಿಸಿ ತಿಂಡಿ ತಯಾರಿಸಿ ಮಗನನ್ನು ಎಬ್ಬಿಸಿ ಹಲ್ಲುಜ್ಜಿಸಿ ಸ್ನಾನ ಮಾಡಿಸಿ ಸ್ಕೂಲಿಗೆ ರೆಡಿ ಮಾಡಿ ತಿಂಡಿ ತಿನ್ನಿಸಿ ಆ ಸಮಯಕ್ಕೆ ಆಫೀಸಿಗೆ ರೆಡಿಯಾಗಿ ರೂಮಿನಿಂದ ಹೊರಬರುವ ಗಂಡನಿಗೆ ತಿಂಡಿ ಹಾಕಿಕೊಟ್ಟು ಮಗನನ್ನು ಸ್ಕೂಲ್ ಬಸ್ ಹತ್ತಿಸಿ ಬಂದು ಗಂಡನಿಗೆ ಮಧ್ಯಾಹ್ನ ಬುತ್ತಿ ಕಟ್ಟಿಕೊಟ್ಟು ಕಳುಹಿಸಿ ಸೋಫಾಕ್ಕೆ ಒರಗಿದಳು. ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡು ಬದುಕಲು ಚೂರು ತಿಂಡಿ ತಿಂದು ಪಾತ್ರೆ ತೊಳೆದು ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡಿದಳು. ಬಳಿಕ ಮಧ್ಯಾಹ್ನದ ಊಟಕ್ಕೆ ಅನ್ನ ಬೇಯಿಸಿ ನಿನ್ನೆ ಉಳಿದ ಸಾರನ್ನು ಕಲಸಿ ಉಂಡು ರಾತ್ರಿ ಊಟಕ್ಕೆ ತರಕಾರಿ ಹೆಚ್ಚಿ ಇಷ್ಟರಲ್ಲಾಗಲೇ 5-6 ಬಾರಿ ಕರೆ ಮಾಡಿದ ಗಂಡನಿಗೆ ಉತ್ತರಿಸಿ ಹಾಸಿಗೆಗೆ ಒರಗಿದಳು. ಎಂದಿನಂತೆ ಅಂದು ಕೂಡ ಎಲ್ಲಿಲ್ಲದ ನಿದ್ರೆ ಅವಳನ್ನು ಆವರಿಸಿತು. ಸರಿಯಾಗಿ 4 ಗಂಟೆಗೆ ಅವಳ ನಿದ್ರೆಗೆ ಭಂಗ ತರುವ ಗಂಡನ ಕರೆಗೆ ಉತ್ತರಿಸಿ ಎದ್ದು ಮುಖ ತೊಳೆದು ಸ್ಕೂಲ್ನಿಂದ ಬರುವ ಮಗನನ್ನು ಕರೆಯಲು ಗೇಟಿನ ಬಳಿ ಓಡಿದಳು. ಸ್ಕೂಲ್ ಹತ್ತುವಾಗ ಮುದುಡಿರುವ ಮಗನ ಮುಖ ಸ್ಕೂಲ್ ಬಸ್ ಇಳಿಯುವಾಗ ಅರಳಿರುವುದನ್ನು ಕಣ್ತುಂಬಿಕೊಳ್ಳುವುದೇ ಪ್ರೇರಣೆಗೆ ಹಬ್ಬ. ಬಸ್ ಇಳಿದು ಓಡಿ ಬಂದು ಅಮ್ಮನ ಕಾಲಪ್ಪುವ ಮಗನನ್ನು ಮುದ್ದಿಸಿ ಬ್ಯಾಗ್ ಪಡೆದು ಕೈ ಹಿಡಿದು ಮನೆಗೆ ಕರೆದುಕೊಂಡು ಬಂದಳು ಪ್ರೇರಣಾ. ಮನೆಗೆ ಬಂದ ಮಗ ಮುಖ ದುಮ್ಮಳಿಸಿರುವುದನ್ನು ಕಂಡು, ಏನಾಯಿತು ಅಪ್ಪು? ಬಸ್ ಇಳಿಯುವಾಗ ನನ್ನ ಮಗ ಖುಷಿಯಾಗಿಯೇ ಇದ್ದ, ಈಗ ಏನಾಯ್ತಪ್ಪ ಅವನಿಗೆ? ಸ್ಕೂಲ್ನಲ್ಲಿ ಯಾರಾದರೂ ಬೈದ್ರಾ? ಮುದ್ದುಗರಿದಳು ಪ್ರೇರಣಾ. ನೀನ್ಯಾಕೆ ಆ ಅಂಕಲ್ ಜೊತೆ ಮಾತನಾಡಿದೆ? ಬಾಣದಂತೆ ಬಂತು ಮಗನ ಪ್ರಶ್ನೆ. ಮಗ ಅವನ ಗುಣವನ್ನು ಹೊತ್ತು ತಂದಿದ್ದ. ಈಗ ಮೈಗೂಡಿಸಿಕೊಳ್ಳಲು ಪ್ರಾರಂಭಿಸಿದ್ದಾನೆ. ಆ ಸತ್ಯ ಅವಳನ್ನು ಹಿರಿಯತೊಡಗಿತು. ಮುಂದೊಂದು ದಿನ ಮಗ ಹೀಗೆ ತನ್ನನ್ನು ಪ್ರಶ್ನಿಸಬಹುದು ಎನ್ನುವ ಕಲ್ಪನೆಯೂ ಅವಳಿಗಿರಲಿಲ್ಲ.
ಕಣ್ಣು ಕತ್ತಲೆಗಟ್ಟಿದಂತಾಗಿ ಅಲ್ಲೇ ಗೋಡೆಗೆ ಒರಗಿದಳು. ಎಷ್ಟು ಹೊತ್ತೋ ಆಗಿತ್ತೋ. ಮಗ ಬಂದು ಅಮ್ಮ ಹೊಟ್ಟೆ ಹಸಿತಾ ಇದೆ, ಏನಾದರೂ ಕೊಡು ಬಾ ಎಂದು ಅಲುಗಿಸಿದಾಗಲೇ ಅವಳು ಇಹಕ್ಕೆ ಬಂದಿದ್ದು. ಮಗನ ಮುಖವನ್ನೊಮ್ಮೆ ದಿಟ್ಟಿಸಿದಳು. ಗಂಡ ಅನಿಲ್ ಕಾಣಿಸಿದ. ಭಯವಾಯಿತವಳಿಗೆ. ರೆಪ್ಪೆ ಮಿಟುಕಿಸಿ ದೃಷ್ಟಿ ಸರಿ ಮಾಡಿಸಿಕೊಂಡು ನೋಡಿದಳು. ಹಸಿವಿನಿಂದ ಕಲೆಗುಂದಿದ ಮಗನ ಮುಖ ಕಾಣಿಸಿತು. ಅವನನ್ನು ಬರಸೆಳೆದು ಅಪ್ಪಿ ಮನಸೋ ಇಚ್ಛೆ ಕಣ್ಣೀರು ಸುರಿಸಿದಳು. ಅಂದು ರಾತ್ರಿ ಪ್ರೇರಣ ರೂಮಿಗೆ ಬಂದಾಗ ಅನಿಲ್ ಉನ್ಮಾದಿತನಾಗಿ ಅವಳ ಮೇಲೆ ಬಾಗಿದ. ಪ್ರೇರಣ ತನ್ನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಅವನನ್ನು ಪಕ್ಕಕ್ಕೆ ತಳ್ಳಿದಳು. ಅವಳ ಹಠಾತ್ ಪ್ರತಿದಾಳಿ ಅವನನ್ನು ರೇಗಿಸಿತು. ಏನಾಯಿತು? ಒರಟಾಗಿ ಕೇಳಿದ. ನನಗಿಷ್ಟ ಇಲ್ಲ ಎಂದು ಅವಳಂದಾಗ ಯಾಕೋ ಎಂದು ಮೈಸವರಲು ಬಂದವನ ಕೈಯನ್ನು ಕಿತ್ತೆಸೆದು ಮೇಲೆದ್ದ ಪ್ರೇರಣ ಸೀದಾ ಮಗನ ಕೋಣೆಗೆ ಹೋಗಿ ಮಲಗಿದಳು. ಇದ್ದಕ್ಕಿದ್ದಂತೆ ಇವಳಿಗೇನಾಯಿತು ಎಂದು ವಿಚಾರಿಸಲು ಅವಳ ಹಿಂದೆ ಎದ್ದು ಹೋಗಲಿಲ್ಲ ಅವನು. ಎಷ್ಟಾದರೂ ಅಹಂ ತುಂಬಿರುವ ಗಂಡಸಲ್ಲವೇ? ಬೆಳಿಗ್ಗೆ ಎದ್ದು ಅನಿಲ್ ನಿತ್ಯ ಕರ್ಮಗಳನ್ನು ಮುಗಿಸಿ ಆಫೀಸ್ಗೆ ರೆಡಿಯಾಗಿ ಹೊರಬಂದ. ಹಾಲಿನಲ್ಲಿದ್ದ ಸೋಫಾದಲ್ಲಿ ಮಗನನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ತಯಾರಾಗಿ ಕುಳಿತಿದ್ದಳು ಪ್ರೇರಣ. ಎದುರು ಪ್ಯಾಕ್ ಮಾಡಿದ ಲಗೇಜ್ ಇತ್ತು. ನಿನ್ನೆಯ ಕೋಪಕ್ಕೆ ಅವಳೊಂದಿಗೆ ಮಾತನಾಡಬಾರದು ಎಂದುಕೊಂಡಿದ್ದರೂ ಮಾತನಾಡಿದ. ಏನಾಯಿತು? ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆ? ಅಮ್ಮ ಹುಷಾರಾಗಿದ್ದಾರಲ್ವಾ? ಗಾಬರಿಯಾಯಿತು ಅವನಿಗೆ. ಅವರಿಗೇನೂ ಆಗಿಲ್ಲ. ಅಮ್ಮನ ಮನೆಗೆ ಹೋಗಿ ಬರಬೇಕು ಅಂತ ನನ್ನ ಹತ್ರ ಹೇಳಿದರೆ ನಾನೇ ಕರೆದುಕೊಂಡು ಹೋಗ್ತಿದ್ನಲ್ಲ. ಸರಿ, ನಾನು ಆಫೀಸ್ ಮುಗಿಸಿ ಸಂಜೆ ಬೇಗ ಬರ್ತೀನಿ. ಎಲ್ಲರೂ ಹೋಗಿ ಬರೋಣ. ನಾನು ಅಮ್ಮನ ಮನೆಗೆ ಹೋಗ್ತೀನಿ ಅಂದಿದ್ದು, ಹೋಗಿ ಬರ್ತೀನಿ ಅಂದಿದ್ದಲ್ಲ. ನಾನು ಅಮ್ಮನ ಮನೆಗೆ ಹೋಗ್ತೀನಿ ಅಂದಿದ್ದು, ಹೋಗಿ ಬರ್ತೀನಿ ಅಂದಿದ್ದಲ್ಲ. ಅವನು ಅರ್ಥವಾಗದೆ ಅವಳ ಮುಖವನ್ನು ನೋಡಿದ. ನಾನು ನನ್ನ ಮಗನನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಅಪ್ಪು ಹೇಳು. ಮಗನನ್ನು ಎಬ್ಬಿಸಿದಳು. ಮನೆ ಬಿಟ್ಟು ಹೋಗ್ತಾ ಇದ್ದೀಯಾ? ಏನಾಗಿದೆ ನಿನಗೆ? ಹುಚ್ಚುಗಿಚ್ಚು ಹಿಡಿದಿದೆಯಾ? ಕೂಗಿದ. ಅವಳು ಅವನ ಮಾತಿಗೆ ಏನೂ ಉತ್ತರಿಸದೆ ಒಂದು ಕೈಯಲ್ಲಿ ಮಗನ ಕೈ ಹಿಡಿದು ಮತ್ತೊಂದರಲ್ಲಿ ಲಗೇಜ್ ಹಿಡಿದು ಹೊರಟಳು. ಯಾಕೆ ಹೋಗ್ತಾ ಇದ್ದೀಯಾ ಅಂತಾದರೂ ಹೇಳಿ ಹೋಗು, ಅಸಹನೆಯಿಂದ ಕಿರುಚಿದ. ಬಾಗಿಲ ಬಳಿ ಹೋದ ಪ್ರೇರಣ ತಿರುಗಿ, ನಿಮ್ಮ ಪ್ರತಿಬಿಂಬ ನನ್ನ ಮಗನಲ್ಲಿ ಪ್ರತಿಫಲಿಸುವುದು ನನಗೆ ಇಷ್ಟ ಇಲ್ಲ. ಅವನು ನಿಮ್ಮಂತೆ ಅನುಮಾನದ ಪಿಶಾಚಿ ಆಗುವುದು ಬೇಡ ಹೇಳಿ ಹೊಸಲು ದಾಟಿದಳು. ಅನಿಲ್ ಅವರು ಹೋದ ದಿಕ್ಕನ್ನೇ ನೋಡುತ್ತಾ ಮೌನವಾಗಿ ನಿಂತೇ ಇದ್ದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.